ಈ ಸಮುದ್ರ ಇರ್ತದೆ ನೋಡಿ, ಸಮುದ್ರದಲ್ಲಿ ಈ ಬೋಟ್ಗಳು ಹೋಗ್ತಿರ್ತಾವೆ. ಬೋಟ್ಗಳು ಹೋಗಿ ರಾತ್ರಿ ಅವು ಫಿಶರ್ಸ್ ಎಲ್ಲ ಹೋಗ್ತಿರ್ತಾರೆ. ಹೋಗುವಾಗ ರಾತ್ರಿ ಎಲ್ಲೋ ಗಾಳಿ ಹೊಡೆತಕ್ಕೆ ಆ ಸಮುದ್ರದ ಅಲೆಗಳಿಗೆ ಎಲ್ಲೆಲ್ಲೋ ಹೋಗಿಬಿಡ್ತಾರೆ ಅವು ಬೋಟ್ಗಳು. ಅವು ಎಲ್ಲೋ ಹೋಗಿ ರಾತ್ರಿ ದಾರಿ ಕಾಣದಂಗೆ ಆಗ್ತೈತೆ ಅವಕ್ಕೆ. ಈ ಬೋಟ್ಗಳಿಗೆ ದಾರಿ ಕಾಣದೆ ಇರದ ಇರಬಾರ್ದು ಅನ್ನೋದಕ್ಕಾಗಿ ಎಲ್ಲ ಹಾರ್ಬರ್ಗಳಲ್ಲಿ ಏನು ಬಂದರಗಳಲ್ಲಿ ಏನು ಮಾಡಿರ್ತಾರೆ ಅಂದ್ರೆ ಒಂದು ಲೈಟ್ ಹೌಸ್ ಮಾಡಿರ್ತಾರೆ. ಕೇಳಿರಿಲ್ಲ ನೀವು? ಲೈಟ್ ಹೌಸ್ ಅಂತ ಭಾಳ ಎತ್ತರಕ್ಕೊಂದು ಲೈಟ್ ಹೌಸ್ ಮಾಡಿರ್ತಾರೆ. ಅಂದರೆ ಯಾರು ಸಮುದ್ರದಲ್ಲಿ ನಾವಿಕರು ಹೋಗ್ಯಾರ, ಆ ಗಾಳಿಯ ಹೊಡೆತಕ್ಕೆ, ಸುಂಟರ ಗಾಳಿಯ ಹೊಡೆತಕ್ಕೆ, ಸಮುದ್ರದ ಅಲೆಗಳಿಗೆ ದಾರಿ ಕಾಣ್ದಂಗೆ ಆಗಿರ್ತೈತಲ್ಲ, ಎಲ್ಲೋ ದೂರದಲ್ಲಿ ಇದ್ದಾಗ ಅವ್ರಿಗೆ ಲೈಟ್ ಹೌಸ್ ಕಂಡಿತು ಅಂದ್ರೆ ಹಾ ನಾವು ಹೋಗಿ ಮುಟ್ಟುವ ಪ್ರದೇಶ ಅಲ್ಲಿದೆ ಅಂತ ಆ ನಾವು.